ನಮಸ್ತೆ ಎಲ್ರಿಗೂ. ಮಹಾಗಣಾಧಿಪತಿಯೇ ನಮಃ. ಓಂ ನಮಃ ಶಿವಾಯ. ಮಲೆ ಮಹದೇಶ್ವರಾಯ ನಮಃ. ಮನೆದೇವ ವೀರಭದ್ರಸ್ವಾಮಿನೇ ನಮಃ. ಪ್ರಜ್ಞಾಂ ದೇಹಿ ಸ್ಮೃತಿಂ ದೇಹಿ ವಿದ್ಯಾಂ ವಿದ್ಯಾದಿ ದೇವತೆ ಪ್ರತಿಭಾ ಸ್ಮರಣಾ ಶಕ್ತಿ ತಸ್ಮೈ ವಾಣಿ ನಮೋ ನಮಃ. ಗುರುದೇವ ದತ್ತಾಯ ನಮಃ. ಇನ್ನು ಇನ್ನೇನು ಸೋಮವಾರದಿಂದ ಪಿತೃಪಕ್ಷ ಪ್ರಾರಂಭವಾಗ್ತದೆ. ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಅದು ಮುಂದುವರೆದ ಭಾಗ. ಪಿತೃಪಕ್ಷ ಹೇಗೆ ಮಾಡಬೇಕು, ಅದರ ನೀತಿ ನಿಯಮಗಳೇನು ಅಂತ ತಿಳಿಸ್ಕೊಡ್ತೀನಿ. ಮುಖ್ಯವಾಗಿ ಪಿತೃಪಕ್ಷ ಮಾಡಬೇಕಾದ್ರೆ ಶ್ರದ್ಧಾ ಬಹಳ ಮುಖ್ಯ. ಅಂದರೆ ಶ್ರದ್ಧಾ ಭಕ್ತಿ ಬಹಳ ಮುಖ್ಯ. ಬಹಳ ಶ್ರದ್ಧೆಯಿಂದ ಮಾಡಬೇಕಾಗ್ತದೆ. ಯಾಕೆಂದರೆ ದೇವತಾ ಕಾರ್ಯದಲ್ಲಿ ಒಂದು ಸ್ವಲ್ಪ ಲೋಪದೋಷ ಆದರೂ ನಡೀತದೆ, ಆದರೆ ಪಿತೃ ಕಾರ್ಯದಲ್ಲಿ ಮಾತ್ರ ಸ್ವಲ್ಪನೂ ಲೋಪದೋಷ ಆಗಬಾರ್ದು. ಶ್ರದ್ಧಾ ಬಹಳ ಮುಖ್ಯ. ಮತ್ತು ಮನಸ್ಸಿನ ಮೇಲೆ ಹತೋಟಿ, ಮನಸ್ಸು ಶಾಂತಿಯಾಗಿರಬೇಕು, ಮನಸ್ಸಿನ ಮೇಲೆ ಹತೋಟಿ ಇರಬೇಕು. ಅಂದು ಯಾರ ಜೊತೆನೂ ಜಗಳ ಆಡಬಾರ್ದು, ಕೋಪಿಸ್ಕೊಳ್ಳಬಾರ್ದು, ಮತ್ತು ದುಡುಕಬಾರ್ದು, ದುಃಖ ಪಡಬಾರ್ದು, ಗಡಿಬಿಡಿ ಮಾಡ್ಕೋಬಾರ್ದು. ಬಹಳ ಮುಖ್ಯ ಇದು. ಏಕೆಂದರೆ ಪಿತೃಗಳು ಕಾರ್ಯ ಮಾಡಬೇಕಾದ್ರೆ ಶಾಂತಿ ನೆಮ್ಮದಿಯಿಂದ ಮಾಡಬೇಕಾದ ಮಾಡಬೇಕಾಗ್ತದೆ. ಇಲ್ಲ ಅಂದರೆ ಆ ಪಿತೃಗಳು ಅಲ್ಲಿ ಬರಲ್ಲ ಅಂತ ಶಾಸ್ತ್ರಗಳು ಹೇಳ್ತವೆ. ಮತ್ತೊಂದು, ಮನೆಯೆಲ್ಲ ಹಿಂದಿನ ದಿವಸನೇ ಮತ್ತು ಶುದ್ಧಿಯಾಗಿರ್ಬೇಕು. ಆವತ್ತಿಂದನೇ ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕು. ಹಿಂದಿನ ದಿವಸದಿಂದ ಅವತ್ತು ಬೆಳಗ್ಗೆ ಎದ್ದೆಲ್ಲ ಮನೆ ಶುಚಿ ಮಾಡಿ ಮನೆ ಮುಂದೆ ಯಾವುದೇ ಕಾರಣಕ್ಕೂ ರಂಗೋಲಿನ ಹಾಕಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಕಾರಣ, ರಂಗೋಲಿ ಬಂದು ಒಂದು ಯಂತ್ರದ ರೂಪ, ಆದ್ದರಿಂದ ಪಿತೃಗಳು ಅಲ್ಲಿಗೆ ಬರಲ್ಲ ಅಂತ, ಆ ಯಂತ್ರ ಅವ್ರನ್ನ ತಡೀತದೆ ಅಂತ ಶಾಸ್ತ್ರ ಹೇಳ್ತವೆ. ಅದಕ್ಕೆ ಸತ್ ಯಾರಾದರೂ ಯಾವ ಮನೆಯಲ್ಲಿ ಸತ್ತೋದರೆ ಹನ್ನೊಂದು ದಿವಸ ರಂಗೋಲಿ ಹಾಕಲ್ಲ ಅಂದರೆ ಕಾರಣ ಆ ಆತ್ಮ ಅಲ್ಲೇ ಇರ್ತದೆ. ಸೊ ನಾವು ಕೊಡೋ ಪಿಂಡ ಪ್ರದಾನಗಳು ಸ್ವೀಕಾರ ಮಾಡ್ತಿರ್ತದೆ. ಅದಕ್ಕೆ ಹನ್ನೊಂದು ದಿವಸ ರಂಗೋಲಿ ಹಾಕಬಾರ್ದು ಅಂತ ವಾಡಿಕೆ ಇರೋದು. ಆದ್ದರಿಂದ ರಂಗೋಲಿ ಹಾಕಂಗಿಲ್ಲ. ಮತ್ತು ಯಾವ ಸ್ತ್ರೀ ಗಂಡ ಸತ್ತಿರ್ತಾನೋ ಆ ಸ್ತ್ರೀ ಹಣೆಗೆ ಕುಂಕುಮ ಹಚ್ಚಂಗಿಲ್ಲ. ಇಷ್ಟೆಲ್ಲ ನಿಯಮ ಪಾಲನೆ ಮಾಡಿ ಶಾಂತಿಯಿಂದ ಇದ್ದು, ಒಲೆ ಅಂದರೆ ನೀವು ಸ್ಟವ್ ಆಗ್ಬೋದು, ಒಲೆ ಆಗ್ಬೋದು, ಅಡುಗೆ ಮಾಡಬೇಕಾದ್ರೆ ಎಲ್ಲ ಪಾತ್ರೆ ಪಗಡೆಗಳು ಶುದ್ಧಿಯಾಗಿರಬೇಕು. ಒಲೆಯ ಮೇಲೆ ಅಥವಾ ಸ್ಟವ್ ಮೇಲೆ ಒಂದು ದರ್ಬೆ ಇಟ್ಟಿರಬೇಕು. ಆಮೇಲೆ ನಿಮ್ಮ ಬೆರಳಿಗೆ ದರ್ಬೆ ತಡಿಸ್ಕೊಂಡಿರಬೇಕು. ಮತ್ತು ಶ್ರದ್ಧಾಭಕ್ತಿಯಿಂದ ಯಾವುದೇ ಕಾರಣಕ್ಕೂ ಒಂದು ಕೂದಲು ಸಹ ಮನೆ ಒಳಗಡೆ ಬೀಳಬಾರ್ದು, ಅಥವಾ ಏನಕ್ಕೂ ಕೆಳಗಡೆ ಅಷ್ಟು ನೀಟಾಗಿ ತಲೆ ಬಾಚಿ ಅಷ್ಟು ನಾವು ಕೇರಾಗಿ ಎಚ್ಚರಿಕೆಯಿಂದ ವಹಿಸಬೇಕಾಗ್ತದೆ. ನೀಟಾಗಿ ತಲೆ ಬಾಚಿರಬೇಕು. ಮತ್ತು ಅಡುಗೆ ಮಾಡಬೇಕಾದ್ರೆ ನಮ್ಮ ಮೊಸರು ಆ ಅಡುಗೆಗೆ ತಗಲಬಾರದು ಅಂತ ಹೇಳ್ತದೆ. ಅದಕ್ಕೆ ಬಟ್ಟೆ ಕಟ್ಕೊಂಡು ಅಡುಗೆ ಮಾಡಬೇಕು ಅಂತ ಹೇಳ್ತದೆ. ಇದೆಲ್ಲ ಇರೋದು ಸತ್ಯನೇ, ನೀವು ಮಾಡಿ ಬಿಡಿ, ಸತ್ಯನೇ. ಇಲ್ಲ ಅಂತಂದರೆ ಪಿತೃಗಳು ಅದನ್ನು ಸ್ವೀಕಾರ ಮಾಡಲ್ಲ. ಪಿತೃಪಕ್ಷ ನೀವು ಮಾಡಿದ್ರೂ ಫೇಲ್ ಆಗ್ತದೆ. ಯಾಕೆಂದರೆ ಶಾಸ್ತ್ರದಲ್ಲಿ ಪಿತೃ ಕಾರ್ಯ ಯಾವ ಕಾರ್ಯ ಬೇಕಾದರೂ ಮಾಡ್ಬೋದು, ಪಿತೃ ಕಾರ್ಯ ಮಾಡೋದು ತುಂಬ ಕಷ್ಟ ಅಂತ. ಯಾಕೆಂದರೆ ಇಷ್ಟೊಂದು ನೀತಿ ನಿಯಮಗಳನ್ನ ಪಾಲನೆ ಮಾಡಬೇಕಾಗ್ತದೆ.
ಆದ್ದರಿಂದ ಶ್ರದ್ಧಾಭಕ್ತಿ ಏನು ಇದೇನು ದೊಡ್ಡ ಕಷ್ಟ ಅಲ್ವ? ಇಷ್ಟು ನಿಯತಿ ನಿಯಮದಿಂದ ಪಾಲನೆ ಮಾಡಿದ್ರೆ ಪಿತೃ ಕಾರ್ಯ ಅವರು ಸಂತೃಪ್ತ ಆಗ್ತಾರೆ. ಮತ್ತು ಕಾಲಕ್ಕೆ ಪ್ರಾಶಸ್ತ್ಯ ಹೆಚ್ಚಾಗಿ ಕೊಟ್ಟಿದ್ದಾರೆ. ಅಂದರೆ ಕಾಲಕ್ಕೆ ಹೆಚ್ಚಾಗಿ ನಾವು ಗಮನ ಕೊಡಬೇಕಾಗ್ತದೆ. ಅಂದರೆ ಯಾವ ಕಾಲದಲ್ಲಿ ನಾವು ಪಿತೃ ಕಾರ್ಯ ಮಾಡಬೇಕು ಅಂದರೆ ಯಾವ ಸಮಯದಲ್ಲಿ ಮಾಡಿ ಅವ್ರಿಗೆ ಎಡೆ ಇಡಬೇಕು ಅಥವಾ ಧೂಪ ಹಾಕಬೇಕು ಅಂದರೆ ಕುತಪ ಕಾಲ. ಕುತಪ ಕಾಲ ಅಂದರೆ ಸೂರ್ಯ ನೆತ್ತಿ ಮೇಲೆ ಬಂದಾಗ, ಅಂದರೆ ಆ ಕುತಪ ಅಂದರೆ ಆ ಸೂರ್ಯನ ತಾಪ ಹೆಚ್ಚಾದಾಗ, ಅಂದರೆ ಭೂಮಿ ಕಾವು ಏರಿದಾಗ ಆ ತಕ್ಷಣ ಆ ಪಿತೃಕಾರ್ಯ ಮಾಡಿ ಅವರಿಗೆ ಎಡೆಯನ್ನು ಇಟ್ಟು ಸಾಂಬ್ರಾಣಿ ಹಾಕಿ ಪೂಜಿಸಿದ್ರೆ ಇದೇ ಅವ್ರಿಗೆ ಸಲ್ಲೋದಂತೆ. ಬೇರೆ ಸಮಯದಲ್ಲಿ ಸಲ್ಲೋದೇ ಇಲ್ಲ. ಕೆಲವರು ಐದು ಗಂಟೆ, ನಾಲ್ಕು ಗಂಟೆ, ಆರು ಗಂಟೆ ಇದೆಲ್ಲ ಸಲ್ಲೋದಿಲ್ಲ. ಸ್ವಾಮಿ, ನಾವು ಪಿತೃ ಪಕ್ಷ ಪ್ರತಿ ವರ್ಷವೂ ಮಾಡ್ತೀರ, ಆದಾಗ ನಮ್ಗೆ ಪಿತೃ ಶಾಪದಿಂದ ವಿಮುಕ್ತಿ ಇಲ್ಲ ಅಂತ ಕೆಲವರು ಕೇಳ್ತಾರೆ. ಕಾರಣ ನೋಡಿ, ಈ ಥರ ಎಲ್ಲ ತಪ್ಪುಗಳು ಮಾಡಿರ್ತಾರೆ. ಕುತಪ ಕಾಲದಲ್ಲೇ ಪಿತೃ ಕಾರ್ಯ ಮಾಡಬೇಕು. ಅನ್ಯ ಕಾಲದಲ್ಲಿ ವ್ಯರ್ಜ ಅಂದರೆ ಒಂದು ಗ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಮಾಡ್ಬೋದು ನೀವು. ನೀವು ಬೆಳಗ್ಗೆ ಎದ್ದು ಬೇಗ ಶುಚಿಯಾಗಿ ಹನ್ನೆರಡು ಗಂಟೆ ಕರೆಕ್ಟಾಗಿ ಎಲ್ಲ ರೆಡಿಯಾಗಿರಬೇಕು ನಿಮ್ಮ ಅಡುಗೆಗಳೆಲ್ಲ. ಆವಾಗ ಪಿತೃ ಕಾರ್ಯ, ಪಿತೃ ಫೋಟೋಕ್ಕೆ ಅಥವಾ ಅವರ ಭಾವಚಿತ್ರಕ್ಕೆ ಎಲ್ಲ ಅಲಂಕಾರ ಮಾಡಿ ಎಡೆ ಇಟ್ಟು ಸಮಾಧಿ ಹತ್ರ ಹೋಗಿ ಎಡೆ ಇಟ್ಟು ನೀವು ಸಾಂಬ್ರಾಣಿ ಹಾಕ್ಕೊಂಬಂದರೆ ಪಿತೃಗಳು ಸಂತೃಪ್ತಿ ಆಗ್ತಾರೆ. ಮತ್ತು ಇನ್ನೊಂದು ವಿಚಾರ, ಪಿತೃ ಕಾರ್ಯ ಮಾಡಬೇಕಾದ್ರೆ ದಾನ ಧರ್ಮ ಬಹಳ ಮುಖ್ಯ. ದಾನಕ್ಕೆ ಅವರೆಷ್ಟು ದಾನ ಕೊಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗ್ತದೆ, ಅಷ್ಟು ರಿಟರ್ನ್ ಬರ್ತದೆ. ಕೆಲವರು ಬಟ್ಟೆ ವಸ್ತ್ರಗಳೆಲ್ಲ ಇಟ್ಟಿರ್ತಾರೆ. ಕೆಲವರು ಮಗಳು ನೀನೇ ಹೊಲ್ಸ್ಕೊಬೇಕಂತೆ ಅಂತ ಮಗಳಿಗೆ ಕೊಟ್ಬಿಡೋದು, ಅಥವಾ ಮಗನೇ ಅದನ್ನು ಹೊಲ್ಸಾಕೊಳೋದು, ಈ ಥರ ಇರ್ತದೆ. ಇದು ಎಷ್ಟು ದೊಡ್ಡ ತಪ್ಪು ಅಂತಂದರೆ, ಯಾಕೆಂದರೆ ಅವ್ರಿಗಿರೋ ಇಟ್ಟಿರೋಂಥ ಬಟ್ಟೆನ ದಾನ ಕೊಡಬೇಕು ಅಂತ ಹೇಳ್ತದೆ. ದಾನ ಪಿತೃ ಕಾರ್ಯಗಳಲ್ಲಿ ಮಾಡಬೇಕಾಗಿರೋದೇ ದಾನ. ಅನ್ನದಾನ, ಭೂದಾನ, ಗೋದಾನ, ಸುವರ್ಣದಾನ, ನೀರು ದಾನ, ಕೊಡೆ ದಾನ, ಚಪ್ಪಲಿ ದಾನ, ಇಷ್ಟೆಲ್ಲ ಹೇಳ್ತದೆ. ನೀವು ದಾನನೇ ಕೊಡಬೇಕು. ಯಾರನ್ನ ಉತ್ತಮವಾದವರು ನಿರ್ಗತಿಕರಿಗೆ ದಾನ ಕೊಡ್ಬೋದು, ಅಥವಾ ಯಾರನ್ನ ಅರ್ಚಕರುಗಳಿಗೆ ದಾನ ಕೊಡ್ಬೋದು. ಈ ರೀತಿ ನೀವು ದಾನ ಕೊಟ್ಟರೆ ಆ ಪಿತೃಗಳು ಸಂತೃಪ್ತಿ ಹೊಂದಿ ಆ ಪಿತೃ ಕಾರ್ಯ ಅಲ್ಲಿಗೆ ಸಮಾಪ್ತಿ ಆಗ್ತದೆ. ಖುಷಿ ಪಟ್ಟು ಅವರು ಸಂತೃಪ್ತಿ ಹೊಂದಿ ಸಂತೋಷದಿಂದ ನಿಮ್ಮ ಮನೆ ಏಳಿಗೆ ಆಗಲಿ, ನೀವೆಲ್ಲ ಚೆನ್ನಾಗಿರ್ರಿ, ನನ್ನ ಮೋಕ್ಷಕ್ಕೆ ನೀವು ಗುರಿ ಮಾಡಿಕೊಟ್ಟಿದ್ದೀರಾ ಅಂಥೇಳಿ ಅವರು ಸಂತೃಪ್ತಿಯಿಂದ ಹೋಗ್ತಾರೆ. ಆದ್ದರಿಂದ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆ ಒಳಗಡೆ ಕುತಪ ಕಾಲದಲ್ಲಿ ಪೂಜೆ ಬಹಳ ಮುಖ್ಯ. ಈ ಸಮಯದಲ್ಲಿ ಮಾಲ್ ಮಾಡಿಕೊಡ್ರಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ. ನಮಸ್ತೆ.